ಸದಾ ರೈತರು ಒಂದಲ್ಲ ಒಂದು ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂತದ್ದು. ಒಂದು ಕಡೆ ಬೆಲೆ ಇದ್ದರೆ ಬೆಳೆ ಇಲ್ಲ, ಬೆಳೆ ಇದ್ದರೆ ಬೆಲೆ ಇಲ್ಲ ಅನ್ನೋಂತಹ ಒಂದು ಆತಂಕದಲ್ಲಿ ರೈತರು ಬೆಳೆ ಬೆಳಿಬೇಕಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸೊ ಅದೇ ರೀತಿ ಏನು ಬೇತೂರು ಏನು davanagere ತಾಲೂಕಿನ ಎಲೆ ಬೇತೂರು ಗ್ರಾಮದಲ್ಲಿದೆ. ಬೇತೂರು ಗ್ರಾಮದಲ್ಲಿ ಏನು ಸಿಹಿ ಗುಂಬಳವನ್ನು ಬೆಳೆದಿದ್ರು, ಇದೀಗ ಬೆಲೆ ಇಲ್ಲ ಅನ್ನೋ ಕಾರಣಕ್ಕೆ ರೈತರು ಕುಂಬಳವನ್ನು ಅಳಿಸುವಂಥ ಒಂದು ಕೆಲಸ ಮಾಡ್ತಾರೆ. ನಾನೀಗ ಏನು ಜಮೀನಲ್ಲಿದ್ದೀನಿ ನೋಡ್ಬೋದಾಗಿದೆ. ಅಂದರೆ ಏನು ರೈತರು ಏನು ಕಷ್ಟಪಟ್ಟು ಏನು ಒಂದು ಎಕರೆಗೆ ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಮಾಡಿ ಏನು ಸಿಹಿ ಗುಂಬಳವನ್ನು ಬೆಳೆದಿದ್ರು. ಆದರೆ ಇದೀಗ ಕೆ ಜಿಗೆ ಒಂದರಿಂದ ಒಂದೂವರೆ ರೂಪಾಯಿ ಇರೋದ್ರಿಂದ ರೈತರು ಇದೀಗ ಏನು ತಾವು ಬೆಳೆದಂತಹ ಬೆಳೆ ಏನಿದೆ ಬೆಳೆನ ಈಗ ಒಂದು ಟ್ರ್ಯಾಕ್ಟರ್ ಸಹಾಯದಿಂದಾಗಿ ಅಳಿಸ್ತಾ ಇರುವಂಥದ್ದು. ಅಂದರೆ ಸಾಕಷ್ಟು ಖರ್ಚು ಮಾಡಿ ಏನು ಸಿಹಿ ಗುಂಬಳವನ್ನು ಬೆಳೆದಿದ್ರು, ಆದರೆ ಇದೀಗ ಕುಂಬಳಕ್ಕೆ ಸೂಕ್ತವಾದಂತಹ ಬೆಲೆ ಇಲ್ಲ. ಅಂದರೆ ಏನು ಕೆ ಜಿಗೆ ಒಂದೂವರೆ ರೂಪಾಯಿ, ಒಂದರಿಂದ ಒಂದೂವರೆ ರೂಪಾಯಿ ಕೇಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದರಿಂದ ಸಾಕಷ್ಟು ನಷ್ಟ ಆಗುತ್ತೆ ಅನ್ನೋಂತಹ ಉದ್ದೇಶದಿಂದಾಗಿ ಇದೀಗ ರೈತರು ಬೆಳೆಯನ್ನು ಅಳಿಸ್ತಾ ಇರುವಂಥದ್ದು. ಏನು ಟ್ರ್ಯಾಕ್ಟ್ರಲ್ಲಿ ಏನು ಬಾಣಲಿ ಹಾಕ್ಕೊಂಡು ಏನು ಗುಂಬಳ ಇದೆ ಕುಂಬಳನ ನಾಶ ಮಾಡ್ತಾ ಇರುವಂಥದ್ದು. ಈಗಾಗಲೇ ಈ ಭಾಗದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಎಕರೆ ಪ್ರದೇಶದಲ್ಲಿ ಏನು ಕುಂಬಳವನ್ನು ಬೆಳೆದಿರುವಂತಹ ಪ್ರತಿಯೊಂದು ರೈತರು ಸಹ ಇದೇ ಒಂದು ಸಂಕಷ್ಟವನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಏನು ಹೊಲದ ಮಾಲೀಕರಿದ್ದಾರೆ, ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಎಷ್ಟು ಖರ್ಚು ಮಾಡಿದ್ರು, ಸೊ ಏನು ಸಮಸ್ಯೆ ಆಗಿ ಈ ಒಂದು ನಿರ್ಧಾರಕ್ಕೆ ಬಂದರು ಅನ್ನೋಂತಹ ಅವ್ರನ್ನ ಕೇಳುವ. ಸರ್, ಈಗ ಎಷ್ಟು ಎಕರೆಯಲ್ಲಿ ಬೆಳೆದಿದ್ರಿ, ಸೊ ಎಷ್ಟು ಖರ್ಚು ಮಾಡಿದ್ರಿ, ಏನಾಗಿದ್ದು ಸರ್ ಇದು?
ಸರ್, ಒಂದು ಎರಡು ಎಕರೆ ಮಾಡಿದ್ದೇವೆ ಸರ್. ಈಗ ಎರಡು ಎಕರೆ ಮಾಡಿದ್ದೇವೆ. ಸುಮಾರು ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್ ಒಂದು ಎಕರೆಗೆ. ಈಗ ಬೆಂಬಲ ಬೆ ಇದು ಬೆಲೆನೇ ಇಲ್ಲ ಸರ್ ಇದಕ್ಕೆ. ಯಾಕಂದರೆ ಒಂದೂವರೆ ರೂಪಾಯಿ ಕೇಳ್ತಾರೆ ಸರ್. ಈಗ ಅರ್ದು ಏರತ್ಗೆ ಅವ್ರು ಕೊಡೋಂಥ ಒಂದೂವರೆ ರೂಪಾಯಿ ಅದೇ ಖರ್ಚು ಅಲ್ಲೇ ಹೋಗ್ಬಿಡುತ್ತೆ ಸರ್. ಈಗ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ನಮ್ಮ ಮೈ ಮೇಲೆ ಹೊಡ್ತಾ ಬೀಳುತ್ತೆ ಸರ್. ನಮಗೇನಂದ್ರೆ ಒಂದು ಐದು ರೂಪಾಯಿ ಮೇಲೆ ಏನಾರು ಸಿಕ್ಕರೆ ಏನೋ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಉಳಿದೈತೆ ಸರ್. ಹಿಂಗೆ ಹಾಕ್ಯಂತ ಹೋದ್ರೆ ಇನ್ನೇನು ಸುಮಾರು ಈಗ ಎಲ್ಲ ದೊಡ್ಡ ದೊಡ್ಡ ರೈತರುಗಳೆಲ್ಲ ಅಡಿಕೆ ಹಾಕಿದಾರೆ ಸರ್ ಇಲ್ಲಿ. ಹಂಗಾಗಿ ನಾವು ಒಂದೊಂದು ಎಕರೆ ಇರೋರು ನಾವು ಅಡಿಕೆ ಹಾಕ್ಯಂಡು ಸುಮ್ಮ ಕುಂದ್ರಕ್ಕಾಗತ್ತೆ ಸರ್.
ಅಂದರೆ ಈ ಭಾಗದಲ್ಲಿ ಎಷ್ಟು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದಾರೆ, ಸೊ ಏನು ಎಲ್ಲರದು ಇದೇ ರೀತಿಯಾದಂಥ ಪರಿಸ್ಥಿತಿ ಹೇಗೆ ಅಂತ?
ಹೌದು ಸರ್, ಎಲ್ಲರೂ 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 ಇದೇ ರೀತಿ ಸರ್. ಈಗ ಇರೋದು ಸುಮಾರು ಒಂದು ಮೂವತ್ತೈದರಿಂದ ನಲ್ವತ್ತು ಎಕರೆ ಐತೆ ಸರ್. ಈ ಪ್ರೆಸೆಂಟ್ ಇರೋದು ಮೂವತ್ತೈದು ನಲ್ವತ್ತು ಎಕರೆ ಐತೆ ಸರ್. ಇದು ಹೌದು ಸರ್, ಇದೆಲ್ಲದು ಹೌದು ಸರ್, ಈಗ ಕುಂಬಳಗಳು ಹಾಕಿರೋದು. ಬಟ್ ಈ ಅವರು ಈಗ ರೇಟ್ ಇಲ್ದಕ್ಕೆ ಹಂಗೆ ಬಿಟ್ಟಾರೆ ಸರ್. ಅವರು ಇವತ್ತೆಲ್ಲ ನಾಳೆ ಅವರು ಉಲ್ಟು ಹೊಡಿತಾರೆ ಸರ್. ಯಾಕಂದರೆ ಒಟ್ಟು ಇರುತ್ತೆ ಸರ್ ರೈತರಿಗೆ. ಯಾಕಂದರೆ ಸುಮಾರು ಗೊಬ್ಬರ ರೇಟ್ ನೋಡಿದ್ರೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಗೊಬ್ಬರ ರೇಟ್ ಆಗಿದೆ ಸರ್. ಆದರೂ ಹಾಕ್ಲೇಬೇಕು ಅನಿವಾರ್ಯ, ಈ ಗೊಬ್ಬರ ಹಾಕ್ಲೇಬೇಕು. ಗೊಬ್ಬರ ಹಾಕ್ಲಿದ್ರೆ ಯಾವ ಬೆಳೆನೂ ಬರೋಲ್ಲ ಸರ್. ಸಾಲ ಸೂಲ ಮಾಡಿ ಏನಾನ ಮಾಡಿ ತಂದು ಹಾಕಿರ್ತಾರೆ ಸರ್. ಮತ್ತು ಈ ಥರ ಅನಾಹುತ ಆಗಿದೆ ಸರ್. ಅದಕ್ಕೆ ಸರ್ಕಾರ ಏನಾರು ಒಟ್ಟು ಪರಿಹಾರ ಕೊಟ್ಟರೆ ಒಟ್ಟು ಬಡ್ರು ಬಗ್ರು ಬದುಕ್ತೀವಿ ಸರ್. ಮತ್ತು ನೆಕ್ಸ್ಟು ಬೆಳೆ ಮಾಡೋಕ್ಕೂ ಒಂದು ಸ್ವಲ್ಪ ಖುಷಿ ಆಗುತ್ತೆ ಸರ್.
ಸೊ ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆ ಬೆಳೆದಿರ್ತೀರಿ, ಎಲ್ಲ ಒಂದು ಕಡೆ ಬೆಲೆ ಇಲ್ದಿರೋವಂಥದ್ದು, ಎಲ್ಲಿ ರೈತರು ಏನು ಬೆಳಿಬೇಕು ಅನ್ನೋಂಥ ಒಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದು. ಸೊ ಏನು ಹೇಳ್ತೀರಿ ರೈತರಿಗೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ
ಸರ್? ಏನಿಲ್ಲ ಸರ್, ರೈತರಿಗೆ ಏನು ಹೇಳ್ಬೇಕಂದ್ರೆ ಇಂಥವೆಲ್ಲ, ಯಾಕಂದರೆ ಈಗ ಬೆಲೆ ಅನ್ನೋದೇ ಇಲ್ದಂಗೆ ಬಿಡ ಸರ್. ಈಗ ನೋಡಿರಿ, ಅಡಿಕೆಗೆ ಬರೀ ಐವತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿ ಆದರೂ ರೈತರು ಸ್ಟ್ರೈಕ್ ಮಾಡ್ತಾರೆ ಸರ್. ಏನಂತ, ಏ ಅಡಿಕೆ ಬೆಂಬ ಅಡಿಕೆ ರೇಟ್ ಕಮ್ಮಿ, ಬರೀ ನೂರು ರೂಪಾಯಿ ಕಮ್ಮಿ ಆದ್ರು ಸರ್, ಆರು ಸಾವಿರ ಚಿಲ್ಲರೆ ಇದೆ, ಬರೀ ನೂರು ರೂಪಾಯಿ ಕಮ್ಮಿ ಆದ್ರೂ ಏ ಸ್ಟ್ರೈಕ್ ಮಾಡ್ತಾರೆ ಸರ್. ಇಲ್ಲಿ ಇವತ್ತು ಇವತ್ತು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆಗಂಥದ್ದು ಬರೀ ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ಕೇಳ್ತಾರಂದರೆ ಮತ್ತು ನಾವು ಹಾಕಿರೋ ಬಂಡವಾಳನೂ ಇಲ್ಲ ಸರ್. ಹಂಗಾಗಿ ರೈತರು ಏನು ಮಾಡ್ತಾರೆ ಸರ್, ಇರೋ ಒಂದೊಂದು ಅರ್ಧ ಅರ್ಧ ಎಕ್ರೆಗೆ ಅಡಿಕೆ ಹಾಕ್ಯಂತಾರೆ. ಒಂದು ಐದು ವರ್ಷ ಆದ್ರೆ ಸಣ್ಣ ಪುಟ್ಟ ತರಕಾರಿ ಬೆಳ್ಕಂತಾರೆ, ನಡಿಯಂದು ಅಡಿಕೆ ಹಾಕ್ಯಂಡು ಕುಂದ್ರೆ ಸರ್. ನೀನು ನಾಳೆ ಇನ್ನೊಂದು ಐದಾರು ವರ್ಷ ಆಯ್ತಂದರೆ ತಿನ್ನೋಕೆ ಅನ್ನನೂ ಸಿಗಲ್ಲ ಸರ್.
ಯಾಕಂದ್ರೆ ಎಲ್ಲ ಬರೀ ಅಡಿಕೆಗೆ ಹೊಂಟ್ಬಿಟ್ರೆ ಸರ್. ಈ ಥರ ಹಿಂಗೆ ಬೆಂಬಲ ರೇಟ್ ಸಿಗಂಗಿಲ್ಲ, ಒಂದು ನಿಗವಾದ ಬೆಲೆ ಇರೋಂಗಿಲ್ಲ ಸರ್. ಒಂದು ಯೋಚನೆ ಮಾಡ್ಬೇಕು ಸರ್ ನಾವೆಲ್ಲ, ಒಂದು ರೂಪಾಯಿ ಚಾಕ್ಲೇಟ್ ಬೆಲೆ ಹತ್ತು ರೂಪಾಯಿ ಮಾಡಿದ್ರೆ ಯಾರೂ ಪ್ರಶ್ನೆ ಮಾಡಲ್ಲ ಸರ್, ಹೌದ್ರಾ? ಅಂಥದ್ರಲ್ಲಿ ರೈತ ಏನಾರ ಒಂದು ಬ ತಗೊಂಡೋಗಿ ಬರೀ ಒಂದು ಒಂದು ರೂಪಾಯಿ ಹೆಚ್ಚಿಗೆ ಮಾಡ್ಕೊಳ್ರಪ್ಪ ಅಂದ್ರೆ, ಏ ಇಲ್ಲ ಕೊಟ್ರೆ ಕೊಡು ಬಿಟ್ರೆ ಬಿಡು, ಇಲ್ಲಾಂದ್ರೆ ಏನಾರ ಮಾಡ್ಕ್ಯ ಅಂತ ಸರ್. ನಿನ್ನೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಸರ್, ಎರಡು ರೂಪಾಯ್ದಂಗೆ ತಗೋಣ, ನಾವು ಅವ್ರಿಗೆ ಕೊಡ್ತಾವಂತವೆ, ಒಂದೂವರೆ ರೂಪಾಯ್ದಂಗೆ ಅವ್ರು ಕೊಡ, ನೀವು ಅವ್ರು ಕೊಟ್ರೆ ಒಂದೂವರೆ ರೂಪಾಯಿ ಅವ್ರು ಕೊಡ್ರಿ ಅಂತಾರೆ ಸರ್. ಅವ್ರು ಎರಡು ರೂಪಾಯಿನಾರು ತಗೊಂಡ್ರೆ ನಮ್ದೊಂದು ಎಂಟನೇ ಅದ್ರಾಗ ಹೋಗಿ ಒಂದು ರೂಪಾಯಿನಾರು ಉಳಿತದೆ ಸರ್, ಒಂದು ಐದು ಸಾವಿರನಾರು ಉಳಿತಿತ್ತು ಅನ್ನೋ ಒಂದು ಯೋಚನೆ ಮಾಡಿ ಸರ್. ಹೊಲ ಹೊಡ್ಯಾಕರ ಬರ್ತಲ್ಲ ಅಂತ.
ಸೊ ಏನು ಇದಿಷ್ಟು ರೈತರ ಮಾತಾಗಿರುವಂಥದ್ದು. ಸೊ ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಏನು ಸಂಕಷ್ಟದಲ್ಲಿರುವಂತಹ ಏನು ಕುಂಬಳ ಬೆಳೆಗಾರರ ಏನು ಒಂದು ಹಿತ ಕಾಯಬೇಕು ಅನ್ನೋ ಜೊತೆಗೆ ಸರ್ಕಾರ ಒಂದು ಬೆಂಬಲ ಬೆಲೆ ಕೊಡಬೇಕು ಅನ್ನೋಂತಹ ಒತ್ತಾಯನೂ ಕೂಡ ರೈತರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹನುಮಂತರಾವ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.